ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಬೇರ್ಪಡಿಸಲಾಗದ ಪ್ರೀತಿ. ಅದಕ್ಕೆ ಆಧಾರ ವಾಕ್ಯ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೈದನೆಯ ವಚನ. ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಕಷ್ಟವೋ ಸಂಕಟವೋ ಹಿಂಸೆಯೋ ಅನ್ನವಿಲ್ಲದಿರುವುದೋ ವಸ್ತ್ರವಿಲ್ಲದಿರುವುದೋ ಗಂಡಾಂತರವೋ ಖಡ್ಗವೋ. ನೋಡಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ಅಪೊಸ್ತಲ ಪೌಲನು ಹೇಳುತ್ತಿದ್ದಾನೆ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನ ಅಗಲಿಸುವವರು ಯಾರು? ಅಲ್ಲಿ ಕೆಲವೊಂದು ಲಿಸ್ಟಾಗಿ ಒಂದು ಪಟ್ಟಿಯನ್ನೇ ಹೇಳುತ್ತಿದ್ದಾನೆ. ಸಂಕಟ, ದುಃಖ, ಹಿಂಸೆ, ಖಡ್ಗ, ಹಸಿವು, ಬಡತನ, ಭೌತಿಕ ಕೊರತೆಗಳು ಯಾವುದಾಗಿದ್ದರೂ ಸರಿ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನ ಅಗಲಿಸಲು ಸಾಧ್ಯವಿಲ್ಲ. ಒಂದು ಸಾರಿ ಕ್ರಿಸ್ತನ ಪ್ರೀತಿಯನ್ನು ನಾವು ತಿಳಿದರೆ ಆ ಪ್ರೀತಿಯಿಂದ ಬೇರ್ಪಡಿಸಲಿಕ್ಕೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಒಂದು ಅದ್ಭುತ ಸಾಕ್ಷಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಬೋಧಕರು ಕರ್ತನ ಮೇಲೆ ಇಟ್ಟಿದ್ದ ತನ್ನ ವಿಶ್ವಾಸದ ನಿಮಿತ್ತ ಸೆರೆಮನೆಗೆ ಹಾಕಲ್ಪಟ್ಟರು. ಇನ್ನು ಯಾರೆಲ್ಲ ದೇವರನ್ನ ನಂಬಿದ್ದಾರೋ ಅವರನ್ನ ನೀನು ತೋರಿಸಿಕೊಡು ಎಂಬುದಾಗಿ ಅಧಿಕಾರಿಗಳು ಅವರನ್ನು ಬಹಳ ಚಿತ್ರಹಿಂಸೆ ಪಡಿಸಿದರು. ಆಗ ಆ ಬೋಧಕರು ಯಾರನ್ನೂ ತೋರಿಸಿಕೊಡದೆ ದೃಢ ಮನಸ್ಸಿನಿಂದ ಅವರ ಹಿಂಸೆಗಳನ್ನು, ಚಡಿ ಹೇಟುಗಳನ್ನು ಸಹಿಸಿಕೊಳ್ಳುತ್ತಾ ಬಂದರು. ಒಂದು ದಿನ ಒಬ್ಬ ಉನ್ನತ ಅಧಿಕಾರಿ ಬಳಿ ಇವರನ್ನು ಕರೆತಂದು ನಿಲ್ಲಿಸಿದರು. ಆ ಬೋಧಕರು ನಿಂತುಕೊಳ್ಳದೆ, ಶಕ್ತಿ ಇಲ್ಲದೆ, ಆ ಕಣ್ಗಳು ಕತ್ತಲೆಯಿಂದ ತುಂಬಿರುವ ಪರಿಸ್ಥಿತಿಯಲ್ಲಿ ನಿಂತಿದ್ದರು. ಆಕಸ್ಮಿಕವಾಗಿ ಅವರ ನೋಟವು ಅವರು ನಿಂತಿದ್ದ ಒಂದು ಕೊಠಡಿಯ ಮೂಲೆಯ ಕಡೆಗೆ ತಿರುಗಿತು. ಅಲ್ಲಿ ಯಾರೋ ಒಂದು ಹರಕಲು ಬಟ್ಟೆಯನ್ನ ಸ್ತೋತ್ರ ಹಾಕಿಕೊಂಡಂಥ ಒಬ್ಬ ಸ್ತ್ರೀಯರು ನಡುಗುತ್ತಾ ನಿಂತಿದ್ದಳು. ಆಕೆಯನ್ನು ಬೋಧಕರು ಬಹಳ ದೃಷ್ಟಿಸಿ ನೋಡಿದರು. ಅವರು ಬೇರೆ ಯಾರೂ ಆಗಿರಲಿಲ್ಲ, ಅವರನ್ನು ಹೆತ್ತು ಹೊತ್ತು ಸಾಕಿ ಸಲಹಿದಂಥ ಅವರ ತಾಯಿಯೇ ಆಗಿದ್ದರು. ತಾಯಿಯ ಕೂದಲೆಲ್ಲ ನೆರೆತು ಹೋಗಿ ಬಿಳಿಯಾಗಿತ್ತು, ಕಣ್ಣುಗಳು ಆಳವಾಗಿ ಒಳಗೆ ಹೋಗಿದವು, ಎಲುಬು ಗೂಡಿನಂತೆ ಇದ್ದಂಥ ಅವರ ತಾಯಿಯನ್ನು ನೋಡಿ ಇನ್ನೂ ಇವರಿಗೆ ಬಹಳ ಕಷ್ಟ ಆಯಿತು, ಇನ್ನೂ ಇವರಿಗೆ ಬಹಳ ಚಿತ್ರ ಹಿಂಸೆ ಆಯಿತು. ಆಗ ಅಲ್ಲಿದ್ದಂಥ ಅಧಿಕಾರಿ ನಿಶಬ್ದವಾಗಿ ಕೇಳ್ತಾ ಇದ್ದಾನೆ, ನಿಮ್ಮ ಸತ್ಯವೇದದಲ್ಲಿ ಹತ್ತು ಆಜ್ಞೆಗಳಿದೆ ಅಲ್ವಾ, ಅದರಲ್ಲಿ ಒಂದು ಮುಖ್ಯ ಆಜ್ಞೆ ಇದೆ, ನಿನಗೆ ಗೊತ್ತಾ ಅಂತ ಕೇಳಿದಾಗ ಅವರ ಬೋಧಕರಿಗೆ ಗೊತ್ತಾಯಿತು ಇವರು ಏನನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂತೇಳಿ. ಬೋಧಕರು ಹೇಳಿದರು, ನಿನ್ನ ತಂದೆ ತಾಯಿಗಳನ್ನು ಘನಪಡಿಸಬೇಕೆಂಬಂಥ ಒಂದು ಆಜ್ಞೆ ಇದೆ. ಆಗ ಅಧಿಕಾರಿ ಹೇಳಿದರು, ನಿಮ್ಮ ತಾಯಿಯನ್ನು ಘನಪಡಿಸುವುದಕ್ಕೆ ಒಂದು ಸಂದರ್ಭವನ್ನು ಕೊಡ್ತೇವೆ. ನಿಮ್ಮ ಜೊತೆಯಲ್ಲಿ ಯಾರೆಲ್ಲ ಯೇಸುವನ್ನು ನಂಬಿದ್ದಾರೋ ಅವರ ಹೆಸರು ಹೇಳಿ ನಮಗೆ ತೋರಿಸಿಕೊಡುವುದಾದರೆ ನಿಮ್ಮ ತಾಯಿಯನ್ನು ಬಿಡುಗಡೆ ಮಾಡ್ತೇವೆ, ನಿನ್ನನ್ನು ಸಹ ಬಿಡುಗಡೆ ಮಾಡ್ತೇವೆ ಎಂಬುದಾಗಿ ಹೇಳಿ, ಇತರ ಕ್ರೈಸ್ತರ ಯಾರೆಲ್ಲ ನಂಬಿಕೊಂಡಿದ್ದಾರೆ ಅವರ ಹೆಸರನ್ನು ಹೇಳಿ ಎಂಬುದಾಗಿ ಹೇಳಿದಾಗ ಇದು ಬಹಳ ಒಂದು ಇಕ್ಕಟ್ಟಾದಂಥ ಸನ್ನಿವೇಶ. ಏನು ತೀರ್ಮಾನ ತೆಗೆದುಕೊಳ್ಳಬೇಕು ಆ ಬೋಧಕರಿಗೆ ಗೊತ್ತಿಲ್ಲ. ತಾಯಿ ಕಡೆಗೆ ನೋಡಿದರೋ, ಅಮ್ಮ ಇಂಥ ಒಂದು ಕಠಿಣವಾದ ಪರಿಸ್ಥಿತಿ ಇದೆ, ಏನು ಮಾಡಲಿ ಅಂತ ಕೇಳಿದಾಗ ಸಂಕಟದಿಂದ ಕೂಡಿದ ಆ ತಾಯಿ ಮಾತನಾಡಲಿಕ್ಕೆ ಆರಂಭಿಸಿದರು. ಮಗನೇ, ಚಿಕ್ಕ ವಯಸ್ಸಿನಿಂದಲೂ ನಾನು ನಿನಗೆ ಯೇಸು ಸ್ವಾಮಿಯ ಪ್ರೀತಿಯ ವಿಷಯವಾಗಿ ನಿನಗೆ ಕಲಿಸಿಕೊಟ್ಟಿದ್ದೇನೆ. ಈ ಸಂಕಟಗಳ ಕುರಿತಾಗಿ ನೀನು ಭ್ರಮೆಗೊಳ್ಳಬೇಡ. ನಿನ್ನನ್ನು ರಕ್ಷಿಸಲು ತನ್ನ ಜೀವವನ್ನು ಅರ್ಪಿಸಿದ ರಕ್ಷಕನಿಗೆ ಯಥಾರ್ಥನಾಗಿರು. ನಿನ್ನ ಜೊತೆಗಾರರನ್ನು ತೋರಿಸಿಕೊಡಬೇಡ. ಹಾಗೆ ತೋರಿಸಿಕೊಟ್ರೆ ನೀನು ನನ್ನ ಮಗನಲ್ಲ, ನಾನು ನಿನ್ನ ತಾಯಿಯಲ್ಲ ಎಂಬುದಾಗಿ ಹೇಳಿಬಿಟ್ಟಳು. ತರುವಾಯ ಈ ಬೋಧಕರು ಆ ತಾಯಿಯ ಮಾತನ್ನು ಕೇಳಿ ಯಾರನ್ನು ಸಹ ಇವರು ತೋರಿಸಿಕೊಡದೆ ಇರುವಾಗ ಇನ್ನೂ ಬಹಳ ಚಿತ್ರಹಿಂಸೆಯನ್ನು ಕೊಟ್ಟು ಆ ತಾಯಿಯನ್ನು ಬೇರೆ ಕಡೆಗೆ ಕರ್ಕೊಂಡು ಹೋದರು. ಅದಾದ ನಂತರ ಸ್ತೋತ್ರ, ಆ ಹಿಂಸೆಯ ನಿಮಿತ್ತವಾಗಿ ಅವರ ತಾಯಿಯವರು ತೀರಿ ಹೋದರು, ಈ ಮಗನು ಸಹ ತೀರಿ ಹೋದನು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಇಂಥ ಒಂದು ಸನ್ನಿವೇಶ ನಮಗೆ ಬಂದರೆ ನಾವು ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೇವೆ? ಓ ಸ್ತೋತ್ರ. ಅದಕ್ಕೆ ಇಲ್ಲಿ ಪೌಲನು ಹೇಳ್ತಾನೆ, ಕಷ್ಟವೋ ಸಂಕಟವೋ ಹಿಂಸೆಯೋ ಅನ್ನವಿಲ್ಲದಿರುವುದೋ ವಸ್ತ್ರವಿಲ್ಲದಿರುವುದೋ ಗಂಡಾಂತರವೋ ಖಡ್ಗವೋ ಏನೇ ಆದರೂ ಸಹ ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಏನೇ ಆದರೂ ಕಷ್ಟಗಳು ಬರಲಿ, ಹಿಂಸೆಗಳು ಬರಲಿ, ಯೇಸು ಸ್ವಾಮಿಯ ನಿಮಿತ್ತವಾಗಿ ನನಗೆ ಬರುವ ಎಲ್ಲ ಕಷ್ಟಗಳನ್ನು ನಾನು ಸಹಿಸಿಕೊಳ್ತೇನೆ. ಯಾಕೆಂದರೆ ಬೇರ್ಪಡಿಸಲಾಗದ ಆ ಕ್ರಿಸ್ತನ ಪ್ರೀತಿ ನನ್ನಲ್ಲಿ ಇರುವುದರಿಂದ, ಕ್ರಿಸ್ತನ ಪ್ರೀತಿ ನನ್ನಲ್ಲಿ ಇರುವುದರಿಂದ ನನ್ನನ್ನು ಕ್ರಿಸ್ತನನ್ನು ಯಾವ ಕಾರ್ಯವೂ ಸಹ ಓ ಸ್ತೋತ್ರ ನಮ್ಮನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಿರುವುದಾದರೆ ಬೇರ್ಪಡಿಸಲಾಗದ ಆ ಪ್ರೀತಿಯಲ್ಲಿ ನೆಲೆಗೊಳ್ಳೋಣ, ದೇವರಿಗಾಗಿ ಜೀವಿಸೋಣ. ಏನೇ ಬಂದರೂ ಸಹ, ದೇವರೇ, ನಾನು ನಿನಗಾಗಿ ದೃಢವಾಗಿ ನಿಲ್ತೇನೆಂಬುದಾಗಿ ನಿಂತುಕೊಳ್ಳೋಣ. ಒಂದು ಕಾಲಕ್ಕೂ ಹಿಂಜರಿಯುವುದು ಬೇಡ, ಒಂದು ಕಾಲಕ್ಕೂ ಯೇಸುವನ್ನು ಅಲ್ಲಗಳೆಯುವುದು ಬೇಡ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಹೌದು ಸ್ವಾಮಿ, ಈ ಲೋಕದಲ್ಲಿ ಅನೇಕ ನಷ್ಟಗಳು ಬಂದರು, ಕಷ್ಟಗಳು ಬಂದರು ದೇವರೇ, ಅನೇಕ ವಿರೋಧಗಳು ಬಂದರು, ನಾವು ನಿಮಗಾಗಿ ನಿಂತುಕೊಳ್ಳುತ್ತೇವೆ. ನಿನ್ನ ಪ್ರೀತಿಯನ್ನು ಇನ್ನೂ ಸವಿಯುತ್ತೇವೆ. ಏನೇ ಬಂದರೂ ದೇವರೇ, ನಿಮ್ಮ ಪ್ರೀತಿಯಿಂದ ನಮ್ಮನ್ನು ಅಗಲಿಸಲಿಕ್ಕೆ ಸಾಧ್ಯವೇ ಇಲ್ಲಪ್ಪ. ಆ ಬೇರ್ಪಡಿಸಲಾಗದ ಆ ದೈವಿಕವಾದ ಪ್ರೀತಿಯಲ್ಲಿ ಇನ್ನೂ ಆಳವಾಗಿ ನೆಲೆ ನಿಂತು ನಿಮಗಾಗಿ ಜೀವಿಸಲಿಕ್ಕೆ ನಿಮ್ಮ ಮಕ್ಕಳಿಗೆ ಕೃಪೆಯನ್ನು ಕೊಡ್ರಿ. ಈ ವಿಡಿಯೋ ವಾಚ್ ಮಾಡಿದ ಒಂದೊಂದು ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವದಿಸ್ರಿ. ಅವರ ಜೀವಿತದಲ್ಲಿ ಏನಾದರೂ ಒಂದು ಅದ್ಭುತಕ್ಕಾಗಿ ಕಾದಿರೋದಾದರೆ ನಿನ್ನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲಿ ಸ್ವಾಮಿ. ದೇವರ, ಎಲ್ಲ ಜನರನ್ನ ಬ್ಲೆಸ್ ಮಾಡ್ರಿ. ಈ ನೂತನ ದಿನದಲ್ಲಿ ಕೂಡ ನೂತನ ಆಶೀರ್ವಾದಗಳನ್ನು ಕೊಟ್ಟು ನಡೆಸ್ರಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಆ ಬೇರ್ಪಡಿಸಲಾಗದ ಆ ಪ್ರೀತಿಯಲ್ಲಿ ನೆಲೆಗೊಳ್ಳೋಣ. ಇನ್ನು ಕ್ರಿಸ್ತನ ಪ್ರೀತಿಯನ್ನು ಹೆಚ್ಚಾಗಿ ತಿಳಿದುಕೊಳ್ಳೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.